ಕೊಪ್ಪಳ ಜಿಲ್ಲೆಯಲ್ಲಿ ಕೋಮು ಸೌಹಾರ್ದಿತ ಮುಸ್ಲಿಂ ಸಮಾಜದ ಎಲ್ಲ ಬಂಧುಗಳು ಆಯೋಜನೆ ಮಾಡ್ತಕ್ಕಂಥ ಸಮಾರಂಭದಲ್ಲಿ ಭಾಗಿಯಾಗಲಿಕ್ಕೆ ಈಗಾಗಲೇ ನಮ್ಮ ಹಿರಿಯರು ಮಾತನಾಡಿದ್ದಾರೆ. ಸಲೀಂ ಅಹಮದ್ ಬೈರವರು ಯಾರ್ಯಾರು ಆಗಮಿಸ್ತಾರೆ, ಪೂಜ್ಯರು, ಮುಖಂಡರು, ಈ ಭಾಗದ ಎಲ್ಲ ಸಮಾಜದ ಬಂಧುಗಳು ಆಗಮಿಸ್ತಾರೆ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಇದು ನಮಗೆ ಒಂದು ಸುವರ್ಣಾವಕಾಶ. ನಮ್ಮ ಜಿಲ್ಲೆಯಲ್ಲಿ ನಡೀತಕ್ಕಂಥ ಸಮಾಜದ ಪೈಗಂಬರ ಅವರ ಚಿಂತನೆಗಳನ್ನು ಸಾರ್ವಜನಿಕರ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಇವತ್ತು ಇಂಥ ಒಂದು ಸಭೆ ಸಮಾರಂಭಗಳು ಆದಾಗ ಮಾತ್ರ ಕೋಮು ಸೌಹಾರ್ದತೆಯಿಂದ ಬಾಳಲಿಕ್ಕೆ ಸಾಧ್ಯ ಆಗ್ತದೆ. ಮುಂದೆ ಇದು ಒಂದು ಸಂದೇಶ ಕೂಡ ಹೋಗ್ತದೆ. ಯಾಕಂದರೆ ಇಂಥ ಸಮಾರಂಭದ ಮೂಲಕ ಕೋಮು ಗಲಭೆ ಸೃಷ್ಟಿಯಾಗ್ತಕ್ಕಂಥ ದುಷ್ಟ ಶಕ್ತಿಗಳನ್ನು ದೂರ ಇಡಲಿಕ್ಕೆ ಕೂಡ ಹೆಚ್ಚು ಸಹಕಾರಿ ಆಗ್ತದೆ ಅಂತ ಎಲ್ಲ ಜಾತಿ ಜನಾಂಗದ ಮುಖಂಡರುಗಳನ್ನು, ಪೂಜ್ಯರನ್ನು ಒಳಗೂಡಿಸಿ ಈ ಸಮಾರಂಭ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಹೆಮ್ಮೆ ತರುವಂಥ ವಿಚಾರ ಅಂತೇಳಿ ನಾನು ಕೂಡ ಸಹ ಭಾವಿಸ್ತೇನೆ. ಮತ್ತು ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು, ಭಾಗಿಯಾಗಿ ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಮ ಜಿಲ್ಲೆಯ ಎಲ್ಲರಿಗೂ ಕೂಡ ಆಹ್ವಾನವನ್ನು ತಮ್ಮ ಮೂಲಕ ಕೊಡ್ತೇನೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.